ಶ್ರೀನಿ ಜೊತೆ ಸೆಕೆಂಡ್ ಫಿಲ್ಮ್ ಫಸ್ಟ್ ಸಿನಿಮಾ ಮಾಡಬೇಕು ನಾನು ಶ್ರೀನಿ ಮೊದಲಿಂದ ಫ್ರೆಂಡ್ ಆಯ್ತು ಆಲ್ಮೋಸ್ಟ್ ಒಂದು ಹದಿನೈದು ವರ್ಷದಿಂದ ಫ್ರೆಂಡ್ ಆಲ್ಮೋಸ್ಟ್ ಫಸ್ಟ್ ಒಂದು ಫೋಟೋ ಶೂಟ್ ಮಾಡಿದ್ರು ಶಿವ ಪಿಕ್ಚರ್ಗೆ ಅವಾಗಿಂದ ಭಾಳ ಒಳ್ಳೆ ಒಂದು ಚೈತನ್ಯ ಬಟ್ ಅವಾಗ ಹೇಳ್ತೀವಿ ಒಂದು ಕತೆ ಇದೆ ಕತೆ ಇದೆ ಅಂತ ಕತೆ ಮಾಡಬೇಕು ಮಾಡಬೇಕು ಅಂತ ಬಟ್ ತುಂಬ ಸಲ ಮೀಟ್ ಮಾಡಿದಾಗಲೂ ಏನೋ ಒಂದು ಮಿಸ್ ಹೊಡಿತಾ ಇತ್ತು ಬಟ್ ಗೋಸ್ಟ್ ಟೈಮ್ಲಿ ಒಂದು ಒಳ್ಳೆ ಸ್ಟೋರಿ ಹೇಳಿದಾಗ ಒಂದು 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 ಫಾಸ್ಟ್ ಫ್ಲಿಕ್ ಅಂತ ಅನಿಸ್ತು ಭಾಳ ಒಳ್ಳೆಯ ಕಾಂಬಿನೇಷನ್ ಆಯಿತು ಗೌ ಸಿನ್ಮಾದಲ್ಲಿ ಮಹೇಂದ್ರ ಸಿನಿಮಾ ಶ್ರೀನಿ ಪ್ರಸನ್ನ ಅವೆಲ್ಲರೂ ಸೇರಿ ಅರ್ಜುನ್ ಜೈಮಿ ಅವರೆಲ್ಲ ಒಳ್ಳೆ ಟೀಮ್ ಆಗಿ ಅದು ಒಳ್ಳೆ ಒಳ್ಳೆಯ ಸಿನಿಮಾ ಆಯಿತು ಅದು ಅದಾದಮೇಲೆ ಈ ಸಿನಿಮಾ ಅವ್ರಿಗೆ ಕೇಳಿ ನನಗೆ ಅಂದರೆ ನನಗೆ ನಂಬಿಕೆ ಇತ್ತು ಅವ್ರು ಬರೀ ಕಾಮಿಡಿ ಇರ್ಬೋದಲ್ಲ ಬಟ್ ಎಮೋಷ್ನಲಿ ಗೆಟ್ಸ್ ಅಟ್ಯಾಚ್ಡ್ ನಮ್ಮ ಜೊತೆಲಿ ಮೂಮೆಂಟ್ ಮಾಡೋ ಮೂಮೆಂಟ್ ಇರಬೇಕಾದ್ರೆ ಭಾಳ ಅಟ್ಯಾಚ್ ಆಗಿದ್ರು ಸೊ ಇದಕ್ಕೆ ಭಾಳ ಅಟ್ಯಾಚ್ಮೆಂಟ್ ಮುಖ್ಯ ಸೊ ನಾ ಎ ಫಾರ್ ಆನಂದ ಸ್ಟಾರ್ಟ್ ಮಾಡಿದ ಗೀತದಿಂದ ಆ್ಯಕ್ಚುಲ್ ಹೇಳ್ತಾರೆ ಗೀತನೇ ಟಾಪ್ ಕಟ್ಟಿದ್ವಿ ಅಂತ ಈ ಒಂದು ಐಡಿಯಾ ಇದೆ ನೋಡಿ ಮಾಡಿದ್ರೆ ಚೆನ್ನಾಗಿರುತ್ತೆ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಬಂದಿದೆ ಬಟ್ ಇದರಲ್ಲಿ ಏನಂತೀವಿ ಮಕ್ಕಳನ್ನ ಯಾವ ರೀತಿ ಓದಿಸಿದ್ರೆ ಚೆನ್ನಾಗಿರುತ್ತೆ ಒಂಥರ ಒಂದು ವಿಲ್ಲಿ ಆ್ಯಂಡ್ ಚಾಕ್ಲೇಟ್ ಫ್ಯಾಕ್ಟ್ರಿ ಬಂತು ಇದು ಬಂತು ಅಲ್ಲಿ ಫ್ಯಾಕ್ಟ್ರಿ ಇರುತ್ತೆ ಇಲ್ಲೂ ಫ್ಯಾಕ್ಟ್ರಿ ಇರುತ್ತೆ ಬಟ್ ಅದರಲ್ಲಿ ಚಾಕ್ಲೇಟ್ ಇಲ್ಲ ಚಾಕ್ಲೇಟ್ ಥರ ಮಾತಿರುತ್ತೆ ಇರುತ್ತೆ ಚಾಕ್ಲೇಟ್ ಥರ ಬಿಹೇವಿಯರ್ ಇರುತ್ತೆ ಸೊ ಚಾಕ್ಲೇಟ್ ಅಂದರೆ ಮಕ್ಕಳಿಗೆ ಇಷ್ಟ ಅಲ್ಲ ಯಾವ ರೀತಿ ನಾವು ಆ ಒಂದು ಫ್ಲೇವರ್ಲ್ಲಿ ಮಕ್ಕಳನ್ನ ಟೀಚ್ ಮಾಡ್ತೀವಿ ಇಲ್ಲ ಆ ಒಂದು ದಾರಿ ತರ್ತೀವಿ ಲೈನ್ ಅಲ್ಲಿ ತರ್ತೀವಿ ಅನ್ನೋದೇ ಈ ಸಿನಿಮಾ ಇದು ಎಂಟರ್ಟೈನಿಂಗ್ ಆಗಿರುತ್ತೆ ಭಾಳ ತುಂಬ ಚೆನ್ನಾಗಿರುತ್ತೆ ಮಾಸ್ಟರ್ಸ್ ಗೆಟ್ ಕನೆಕ್ಟೆಡ್ ಟು ದ ಕಿಡ್ಸ್ ಅಂಡ್ ಕಿಡ್ಸ್ ವಿಲ್ ಗೆಟ್ ಕನೆಕ್ಟೆಡ್ ಟು ದ ಮಾಸ್ಟರ್ಸ್ ಅಷ್ಟೊಂದು ಇದಿದೆ ಇದೆ ಪ್ರಾಬ್ಲಮ್ಸ್ ಪರಸ್ಪರ ಇಬ್ಬರಿಗೂ ಇರುತ್ತೆ ಆ ಇಬ್ಬರು ಪ್ರಾಬ್ಲಮ್ಸ್ ಎಷ್ಟು ಚೆನ್ನಾಗಿ ಸಾಲ್ವ್ ಮಾಡ್ತಾರೆ ಆ್ಯಂಡ್ ಸ್ಕ್ರೀನ್ ಪ್ಲೇ ಭಾಳ ಚೆನ್ನಾಗಿ ಮಾಡಿದ್ದಾರೆ ಕೇಳಿದೆ ಫುಲ್ ಸರ್ಜೆಕ್ಟು ಐ ಥಿಂಕ್ ಅಮೇಝಿಂಗ್ ಇನ್ನೊಂದು ಐ ಥಿಂಕ್ ಬೈ ಅಕ್ಟೋಬರ್ ಎಂಡ್ ಅವ್ರು ನವೆಂಬರ್ ಫಸ್ಟ್ ವೀಕ್ ಸ್ಟಾರ್ಟ್ ಮಾಡ್ತೀವಿ ಯಾಕಂದರೆ ವಿ ವಾನ್ ದಟ್ ವೀಕ್ ಮಿಸ್ಟ್ ಸೀಸನ್ ಬೀಕ್ ಅದಕ್ಕೆ ಮಾಡ್ತಾ ಇದ್ವಿ ಸೊ ವಾಸುಕಿ ಬಾಯಿ ತುಂಬ ನಂಗೆ ತುಂಬ ಇಷ್ಟವಾದ ವ್ಯಕ್ತಿ ಯಾವ ಆ್ಯಕ್ಚುಲಿ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರು ಆಮೇಲೆ ನಾ ಹೇಳಿದೆ ಯಾವಾಗ ಹೇಳ್ತೀನಿ ಯಂಗೆಸ್ಟ್ ಉಪೇಂದ್ರ ಕುಮಾರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ ಈಗಿನ ಅಪ್ಡೇಟೆಡ್ ಉಪೇಂದ್ರ ಕುಮಾರ್ ಯಾಕಂದರೆ ರಾಗ್ಗಳು ಯೂಸ್ ಮಾಡಿ ಸಾಂಗ್ಸ್ ಮಾಡೋದು ಭಾಳ ಕಡಿಮೆ ನನಗೆ ಬಟ್ ಅವರು ರಾಗ್ಗಳನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ ನಂಗೆ ತುಂಬ ಇಷ್ಟ ಸೊ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಐ ಥಿಂಕ್ ಇಷ್ಟು ಒಂದು ಸಿಕ್ಸ್ ಸಾಂಗ್ಸ್ ಬರುತ್ತೆ ಆಫ್ಟರ್ ಲಾಂಗ್ ಟೈಮ್ ತುಂಬ ಸಾಂಗ್ಸ್ ಬರ್ತೀವಿ ಒಂದು ಸಿನಿಮಾದಲ್ಲಿ ಒಂದು ಡಿಫ್ರೆಂಟ್ ಫ್ಲೇವರ್ ಇರುತ್ತೆ ಕ್ಯಾರೆಕ್ಟ್ರೈಸೇಷನ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಆನಂದ್ ಅಂತ ಹೆಸರಿಟ್ಟಿದ್ದು ನಮ್ಮ ತಾಯಿ ಇಟ್ಟಿದ್ದು ಆನಂದ್ ಅಂತ ಸೊ ಈ ಆನಂದ ಎಲ್ಲ ಮಕ್ಕಳ ಮುಖದಲ್ಲಿ ಏನು ಆನಂದ ಆನಂದ್ರೆ ನೋಡಿ ಥ್ಯಾಂಕ್ ಯು